ಚಿಂತಾಮಣಿ ಮುನ್ಸಿಪಲ್ ಕಮಿಷನರ್ ಜೆಎನ್ ಚಲಪತಿ ಅಧಿಕಾರ ಸ್ವೀಕಾರ. ಕಾರ್ಯನಿರ್ವಹಿಸುತ್ತಿದ್ದ ರಾಘವೇಂದ್ರ ಗುರು ವರ್ಗಾವಣೆ. ಚಿಂತಾಮಣಿ: ಕಳೆದ ಕೆಲ ತಿಂಗಳುಗಳಿಂದ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತರಾಗಿ ಕೆಲಸ ನಿರ್ವಹಿಸುತ್ತಿದ್ದ ರಾಘವೇಂದ್ರ ಗುರು ಅವರು ಬೇರೆ ಕಡೆ ವರ್ಗಾವಣೆಯಾಗಿದ್ದು, ಆ ಹುದ್ದೆಗೆ ಇಂದು ಜಿಎನ್ ಚಲಪತಿ ಅವರು ಚಿಂತಾಮಣಿ ಮುನ್ಸಿಪಲ್ ಕಮಿಷನರ್ ಆಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ.
ವಿಶೇಷ ಕಾಳಜಿ ವಹಿಸಿ ಮಾನ್ಯ ಸಚಿವರ ನಿರ್ದೇಶನಗಳ ಮೇರೆಗೆ ಚಿಂತಾಮಣಿ ನನ್ನೂರು, ನನ್ನ ಸ್ವಂತ ಊರು. ಹಾಗಾಗಿ ಊರಿಗೆ ಹೆಚ್ಚಿನ ಆದ್ಯತೆ ಕೊಡಲಿಕ್ಕೆ, ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ಕೊಡಲಿಕ್ಕೆ ಸರ್ವ ಸದಸ್ಯರ, ಎಲ್ಲ ಸದಸ್ಯರ ಒಂದು ಒಪ್ಪಿಗೆ ಪಡೆದು, ಎಲ್ಲ ಸದಸ್ಯರ ಜೊತೆ ಜೊತೆಗೆ ಅವ್ರ ಸಹಕಾರ ಪಡೆದು ಊರನ್ನು ಅಭಿವೃದ್ಧಿ ಕಡೆ ಕೊಂಡೊಯ್ಬೇಕು ಅನ್ನೋದು ಮೊದಲನೇ ಆದ್ಯತೆ ಇದೆ. ಎರಡನೇದು ಚರಂಡಿ, ನೀರಿನ ವ್ಯವಸ್ಥೆ, UGD ಎಲ್ಲ ಸ್ವಲ್ಪ ಸಮಸ್ಯೆಗಳಿರೋದನ್ನು ಗಮನಕ್ಕೆ ಬಂದಿದೆ. ಹಂತ ಹಂತವಾಗಿ ಮಾನ್ಯ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಸರಿಪಡಿಸ್ತೀವಿ. ಸಿಬ್ಬಂದಿ ಕೊರತೆ ಇದೆ, ಅದನ್ನು ಸರಿದೂಗಿಸ್ಲಿಕ್ಕೆ ಮೇಲಾಧಿಕಾರಿಗಳ ಗಮನಕ್ಕೆ ನಾನು ಈಗಾಗಲೇ ತರ್ತೇನೆ. ಸೊ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನೆಂದರೆ, ನಗರಸಭೆ ಇಂಪ್ರೂವ್ಮೆಂಟ್ ಆಗಬೇಕಾದ್ರೂ, ಮೇಲ್ದರ್ಜೆಗೆ ಬರಬೇಕಾದ್ರೂ ನಿಮ್ಮ ಸಹಕಾರ ಅತ್ಯಮೂಲ್ಯ. ದಯವಿಟ್ಟು ತೆರಿಗೆಯನ್ನು ನಿಗದಿತ ಸಮಯಕ್ಕೆ ಪಾವತಿ ಮಾಡಿ. ಅಂಗಡಿ ಮಳಿಗೆಗಳದಾರರಿಗೂ ಅಷ್ಟೇ ಹೇಳ್ತಾ ಇದ್ದೀನಿ, ನಿಮ್ಮ ತೆರಿಗೆ ಏನು ಕಟ್ಟಬೇಕಾದ್ರೆ ಈಗ ನಿಗದಿತ ಇದಕ್ಕೆ ಮಾಡಿ. ಅದೇ ರೀತಿಯಾಗಿ ಸ್ವಚ್ಛತೆಯನ್ನು ಕಾಪಾಡಿ. ಹಿಂದೆ ಇದ್ದಂಥ ಮಾನ್ಯ ಪೌರಾಯುಕ್ತರಂಥ ರಾಮೇಗೌಡ ಸಾಹೇಬರು ಏನು ಕ್ರಮಗಳನ್ನು ತೆಗೆದುಕೊಂಡಿದ್ರು ತಾಲೂಕಿನಲ್ಲಿ, ವಿಶೇಷವಾಗಿ ನಗರದಲ್ಲಿ ಪ್ಲಾಸ್ಟಿಕ್ ಈಗಾಗಲೇ ಬ್ಯಾನ್ ಆಗಿದೆ, ಅದನ್ನು ಸಹ ಮುಂದುವರಿಸ್ತೀವಿ. ಇದು ನಮ್ಮ ನಗರ, ನಿಮ್ಮ ನಗರ. ನಗರವನ್ನು ಕಾಪಾಡಿ, ಸ್ವಚ್ಛತೆ ಕಡೆ ಆದ್ಯತೆ ಕೊಡಿ, ನಗರಸಭೆಯನ್ನು ಉಳಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನಾವು ಹೊರಗಡೆ ಬಂದಿಲ್ಲ ಸರ್, ಇದು ಫಸ್ಟ್ ಟೈಮ್ ಬರ್ತಾ ಇರೋದು ಚೇಂಬರ್ ಒಳಗೆ. ಕತ್ತಲಿದ್ದು, 10 ವರ್ಷ ಕತ್ತಲಿದ್ವಿ.
ನೋಡಿ, ಹಳಬ್ರೆಲ್ಲ ಹೊರಟೋಗಾರ ಬಿಟ್ಟು.
ಇಲ್ಲ ಸರ್, ಇರ್ತೀವಿ.
ಸರ್, ನೀವು ಹೋಗಿ ಸರ್.
ಇರ್ತೀವಿ ಸರ್.
ಅಣ್ಣ, ಮಂಜಣ್ಣ.
ಅಲ್ಲ, ನೀವು ಹೋಗಿ, ನೀವು ಹೋಗಿ.
Thank you.